9/2025 ಅಂದರೆ ಮೊನ್ನೆ ರಾತ್ರಿ ಇಂಡಿಯಾ ಮತ್ತು ಪಾಕಿಸ್ತಾನ್ ಮ್ಯಾಚ್ ಇದ್ದಂಥ ಸಂದರ್ಭದಲ್ಲಿ ರಾತ್ರಿ ಯಾವುದೇ ಅಹಿತಕರ ಘಟನೆ ನಡೀಬಾರ್ದು ಅಂತ ನಮ್ಮ ಅಧಿಕಾರಿ ಸಿಬ್ಬಂದಿಗಳೆಲ್ಲ ರೌಂಡ್ಸಲ್ಲಿದ್ದರು. ಕೆಲವು ಪಿಕೆಟ್ಗಳನ್ನು, ಬ್ಯಾರಿಕೇಡ್ಗಳನ್ನ ಇಂಪಾರ್ಟೆಂಟ್ ಜಾಗದಲ್ಲಿ ಹಾಕಲಾಗಿತ್ತು. ಆ ಸಂದರ್ಭದಲ್ಲಿ ಸುಮಾರು 11:30 12 ಗಂಟೆ ಸಮಯದಲ್ಲಿ ಮ್ಯಾಚು ಮುಗಿದ ಸಂದರ್ಭದಲ್ಲಿ ಅಲ್ಲಿ ರೌಂಡ್ಸಲ್ಲಿದ್ದಂಥ ನಮ್ಮ ಸಿಬ್ಬಂದಿಗಳು ಹೋಗ್ಬಿಟ್ಟು ವಿವೇಕಾನಂದ ಸರ್ಕಲ್ಲಿರೋ ಒಂದು ಸೈನಿಕ ಮೆಸ್ ಅನ್ನುವಂಥ ಅಲ್ಲಿ ಇನ್ನು ಓಪನ್ ಇದೆ, ಕ್ಲೋಸ್ ಮಾಡಿ ಅಂತಂದು ಸೂಚನೆ ಕೊಟ್ಟಿದ್ದಾರೆ. ಆ ಸೂಚನೆ ಕೊಟ್ಟಂಥ ಸಂದರ್ಭದಲ್ಲಿ ಅವರು ಸೂಚನೆಯನ್ನು ಪಾಲಿಸಿಲ್ಲ ಮತ್ತು ಅಲ್ಲಿ ಸಂಘರ್ಷಕ್ಕಿಳಿದ್ರು ಅಂತಂದು ನಮ್ಮ ಸಿಬ್ಬಂದಿಗಳು ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದಾರೆ ಅಂತಂದು ಒಂದು ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ. ಸೊ ಅಲ್ಲಿ ನಡೆದಂಥ ಘಟನೆಯನ್ನು ಕೂಲಂಕುಷವಾಗಿ ನಾವು ಪರಿಶೀಲಿಸಲಿಕ್ಕೆ ನಮ್ಮ ಅಧಿಕಾರಿಗಳಿದ್ವಿ. ನಾನು ಕೂಡ ನಿನ್ನೆ ಭೇಟಿ ಮಾಡಿದ್ವಿ. ನಂತರ ಆ ಲೇಡಿ ಏನಿದ್ದಾರೆ, ಯಾರು ಇಂಜೂರ್ಡ್ ಇದ್ದಾನೆ, ರಾಮು ಅಂತ, ರಾಮು ನಿಪ್ಪಾಣಿ ಅನ್ನುವಂಥವ್ರು ಮಾಜಿ ಸೈನಿಕರಿದ್ದಾರೆ ಅವರು. ಅವರ ಶ್ರೀಮತಿಯವರು ಕೊಟ್ಟ ಕಂಪ್ಲೇಂಟ್ ಮೇಲೆ ಒಂದು ಪ್ರಕರಣವನ್ನು ದಾಖಲು ಮಾಡ್ಕೊಂಡಿದ್ದೇವೆ. ಅದರಲ್ಲಿ ನಮ್ಮ ಇಬ್ಬರು ಸಿಬ್ಬಂದಿಗಳು ಅನುಚಿತವಾಗಿ ವರ್ತನೆ ಮಾಡಿರುವಂಥದ್ದು ಮತ್ತು ನಿಯಮ ಬಾಹಿರವಾಗಿ, ಕಾನೂನು ಬಾಹಿರವಾಗಿ ಆ ವ್ಯಕ್ತಿ ಮೇಲೆ ಹಲ್ಲೆ ಮಾಡಿರುವಂಥದ್ದು ನಮಗೆ ತನಿಖೆಯಲ್ಲಿ ಕಂಡುಬಂದ ಹಿನ್ನೆಲೆಯಲ್ಲಿ ಅವರಿಬ್ಬರ ಮೇಲೆ ಇನಿಷಿಯಲಿ ಎನ್ಕ್ವೈರಿನ ಪೆಂಡಿಂಗ್ ಇಟ್ಟು ಸಸ್ಪೆನ್ಷನ್ ಮಾಡಲಾಗಿತ್ತು. ಅದಾದ ನಂತರ ತನಿಖೆಯಲ್ಲಿ ಅವರ ಒಂದು ನಡವಳಿಕೆ ಏನಿದೆ ಅದು ಅಫೆನ್ಸ್ ಅಂತ ಕಾನ್ಸ್ಟಿಟ್ಯೂಟ್ ಆಗಿರೋದ್ರಿಂದ ಮತ್ತು ಆ ಲೇಡಿ ಕೊಟ್ಟಿರೋ ಕಂಪ್ಲೇಂಟ್ ಏನಿದೆ ಆ ಕಂಪ್ಲೇಂಟಲ್ಲಿ ನಮ್ಮ ತನಿಖೆಯಲ್ಲಿ ಇರುವಂಥ ಕಂಪ್ಲೇಂಟಲ್ಲಿರುವಂಥ ವಿಷಯಗಳು ತನಿಖೆಯಲ್ಲಿ ಕಂಡು ಬಂದದರ ಹಿನ್ನೆಲೆಯಲ್ಲಿ ಇಬ್ಬರು ಸಿಬ್ಬಂದಿಗಳು ASI Vidyanand Subedar ಮತ್ತು PC Rachappa Kanabur ಅನ್ನೋವಂಥವ್ರನ್ನ ನಾವು ವಶಕ್ಕೆ ತೊಗೊಂಡು ವಿಚಾರಣೆಗೆ ಒಳಪಡಿಸಿ ಅವ್ರನ್ನ ದಸ್ತಗಿರಿ ಮಾಡಿ ನ್ಯಾಯಾಲಯದ ಮುಂದೆ ಹಾಜರು ಮಾಡಿದ್ದೇವೆ. ನ್ಯಾಯಾಂಗ ಬಂಧನವನ್ನು ಕೋರ್ಟ್ ಆದೇಶ ಮಾಡಿದೆ, ಆ ಪ್ರಕಾರ ನಡ್ಕೊಳ್ಳಲಾಗುತ್ತೆ. ಅದೇ ರೀತಿ ನಮ್ಮ ಸಿಬ್ಬಂದಿ ಕೊಟ್ಟ ಒಂದು ಕಂಪ್ಲೇಂಟ್ ಕರ್ತವ್ಯಕ್ಕೆ ಅಡ್ಡಿಪಡಿಸಿದರು ಮತ್ತು ಅದರಲ್ಲಿ ಒಬ್ಬ ಸಿಬ್ಬಂದಿ ರಾಚಪ್ಪ ಕಣಬೂರ್ ಅನ್ನುವಂಥ ಒಬ್ಬ ವ್ಯಕ್ತಿಗೆ ಅವರು ರಾಮು ನಿಪ್ಪಾಣಿಯವರು ಹಲ್ಲೆ ಮಾಡಿದ್ರಿಂದ ಅವ್ರಿಗೂ ಕೂಡ ಇಂಜುರಿ ಆಗಿದೆ ಅಂತ ಅವರು ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅದು ಕೂಡ FIR ಮಾಡ್ಕೊಂಡಿದ್ದೀವಿ, ಅದನ್ನು ಇನ್ವೆಸ್ಟಿಗೇಷನ್ ಮಾಡಲಾಗುತ್ತೆ. ಮತ್ತು ಭಾಳ ಸ್ಪಷ್ಟವಾಗಿ ನಾನೆಲ್ಲ ನಮ್ಮ ಅಧಿಕಾರಿ ಸಿಬ್ಬಂದಿಗಳಿಗೆ ಎಲ್ಲೇ ಈ ಥರ ಟೈಮ್ ಮೀರಿ ನಿಯಮ ಬಾಹಿರವಾಗಿ ಅಥವಾ ಸಮಯ ದಾಟಿ ಈ ಥರ ಯಾವುದಾದ್ರೂ ಅಂಗಡಿ ಮುಗ್ಗಟ್ಟುಗಳಿರ್ಬೋದು, ಬೇರೆ ಕಮರ್ಷಿಯಲ್ ಎಸ್ಟಾಬ್ಲಿಷ್ಮೆಂಟ್ಸ್ ಇರ್ಬೋದು, ಇವೆಲ್ಲ ಇದ್ದಂಥ ಸಂದರ್ಭದಲ್ಲಿ ನಿಯಮಗಳ ಪ್ರಕಾರ ಅದನ್ನು ಮುಚ್ಚಿಸಲಿಕ್ಕೆ ಸೂಚನೆ ಕೊಡೋದು ಅವಕಾಶ ಇದೆ. ಆದರೆ ಈ ರೀತಿ ಸಂಘರ್ಷಕ್ಕೆ ಇಳಿಯುವಂಥ ಅವಕಾಶ ಇಲ್ಲ. ಹಾಗಾಗಿ ನಮ್ಮ ಸಿಬ್ಬಂದಿಗಳಿಗೂ ಕೂಡ ನಮ್ಮ ಅಧಿಕಾರಿಗಳ ಮುಖಾಂತರ ಎಲ್ಲರಿಗೂ ಈ ವಿಷಯದ ಬಗ್ಗೆ ಮನವರಿಕೆ ಮಾಡಿಕೊಡಲಾಗಿದೆ.
ಸರ್, ಈಗ ಅಲ್ಲಿ CCTVಗಳನ್ನು ಹೊಡೆದಿರೋದು ಮತ್ತು DVR ತೊಗೊಂಡೋಗಿದಂತ ಆರೋಪ ಅದ. ನಿಜವಾಗ್ಲೂ ಅವರು ಅಲ್ಲಿ CCTV ಒಳಗೆ ರೆಕಾರ್ಡ್ ಇದ್ದಾನೆ ಸರ್, ಹೆಂಗೆ?
ಈಗ ಏನೇನು DVR ನಮ್ಮ ವಶದಲ್ಲಿದೆ, ಅದನ್ನು ಎನ್ಕ್ವೈರಿ ಮಾಡ್ತಾರೆ ಮತ್ತು ಅದನ್ನು ಇನ್ವೆಸ್ಟಿಗೇಷನ್ಗೆ ಒಳಪಡಿಸ್ತಾರೆ. ಮತ್ತು ಭಾಳ ಸ್ಪಷ್ಟವಾಗಿ ಅಲ್ಲಿದ್ದಂಥವರೇ ಒಬ್ಬರು ಮಾಡಿರುವಂಥ ವಿಡಿಯೋದಲ್ಲಿ ಹೆಲ್ಮೆಟ್ ತೊಗೊಂಡು ನಮ್ಮ ASI ಹೊಡೆಯುವಂಥದ್ದು ಭಾಳ ಸ್ಪಷ್ಟವಾಗಿ ಕಂಡು ಬಂದಿದೆ. ಅದರ ಹಿನ್ನೆಲೆಯಲ್ಲೇ ಅರೆಸ್ಟ್ ಮಾಡಿರುವಂಥದ್ದು. ಈಗ ಸಿಬ್ಬಂದಿಗಳಾಗಲಿ ಅಧಿಕಾರಿಗಳಾಗಲಿ ಯಾರೇ ಆಗಲಿ ಸಾರ್ವಜನಿಕರ ಜೊತೆ ಮಿಸ್ಬಿಹೇವ್ ಮಾಡಲಿಕ್ಕೆ ಅವಕಾಶ ಇಲ್ಲ. ಯಾವುದೇ ಕಾರಣಕ್ಕೂ ಮಿಸ್ಬಿಹೇವ್ ಮಾಡಬಾರ್ದು. ಯಾಕಂದರೆ ನಾವು ಅಧಿಕಾರಿಗಳಾಗಿ ಮತ್ತು ನಮ್ಮ ಇಲಾಖೆಯ 98-99% ಜನ ಸಾರ್ವಜನಿಕ ಹಿತದೃಷ್ಟಿಯಿಂದ ಹಗಲು ರಾತ್ರಿ ಕೆಲಸ ಮಾಡ್ತಿರ್ತಾರೆ. ಬಿಸಿಲು, ಮಳೆ, ಗಾಳಿ ಎಲ್ಲ ಸಂದರ್ಭದಲ್ಲೂ, ಹಬ್ಬ ಹರಿದಿನ ಇದ್ದಂಥ ಸಂದರ್ಭದಲ್ಲಿ, ಜಾತ್ರಾ ಮಹೋತ್ಸವಗಳಿದ್ದಂಥ ಸಂದರ್ಭದಲ್ಲಿ, ಮತ್ತು ಎಲ್ಲರ ಮನೆಗಳಲ್ಲೂ ಹಬ್ಬ ಮಾಡುವಂಥ ಸಂದರ್ಭದಲ್ಲಿ ನಮ್ಮ ಅಧಿಕಾರಿ ಸಿಬ್ಬಂದಿಗಳು ಕರ್ತವ್ಯ ನಿರ್ವಹಿಸ್ತಾ ಇರ್ತಾರೆ. ಒಬ್ಬರು ಇಬ್ಬರು ಈ ಥರ ಕೃತ್ಯಗಳು ಮಾಡೋದ್ರಿಂದ ಇಲಾಖೆಯ ಒಂದು ಘನತೆ ಏನಿದೆ, ಗೌರವ ಏನಿದೆ ಅದು ಕೂಡ ಕಮ್ಮಿ ಆಗುತ್ತೆ. ಮತ್ತು ಸಾರ್ವಜನಿಕರ ಅಭಿಪ್ರಾಯ ಏನು ಇಲಾಖೆ ಬಗ್ಗೆ ಇದೆ ಅದು ಅದಕ್ಕೆ ಧಕ್ಕೆ ಬರುತ್ತೆ. ಅದರ ಹಿನ್ನೆಲೆಯಲ್ಲಿ ನಾನು ಇಲಾಖಾ ಶಿಸ್ತಿನ ಕ್ರಮವನ್ನು ಪೆಂಡಿಂಗ್ ಇಟ್ಟು ಅವ್ರನ್ನ ಅಮಾನತು ಕೂಡ ಮಾಡಿದ್ದೇನೆ. ಮತ್ತು ಇನ್ನೂ ಹೆಚ್ಚು ಸೆನ್ಸಿಟೈಸ್ ಮಾಡುವಂಥ ಅವಶ್ಯಕತೆ ಇದೆ. ಅದೇ ರೀತಿ ನಾನು ಸಾರ್ವಜನಿಕರಿಗೂ ಕೂಡ ಮನವಿ ಮಾಡ್ತೇನೆ. ಕೆಲವು ಸೂಚನೆಗಳನ್ನು ಅಧಿಕಾರಿಗಳಿರಲಿ, ಸಿಬ್ಬಂದಿಗಳಿರಲಿ ನೀಡುವಂಥದ್ದು ಸಾರ್ವಜನಿಕ ಹಿತದೃಷ್ಟಿಯಿಂದ. ಈಗೇನಾಗುತ್ತೆ, ರಾತ್ರಿ 11 ಗಂಟೆ ಮೇಲೆ ಯಾವುದೋ ಮೆಸ್ ಓಪನ್ ಇದೆ ಅಥವಾ ಅಂಗಡಿ ಮುಗ್ಗಟ್ಟು ಓಪನ್ ಇದೆ ಅಥವಾ ಎಲ್ಲೋ ಒಂದು ಕಡೆ ಈ ಚಹಾ ಮಾರೋವಂಥವ್ರು ಅಥವಾ ತಿಂಡಿ ಅವೈಲೇಬಲ್ ಇರುತ್ತೆ ಅಂತಂದರೆ ಅಲ್ಲಿಗೆ ಬರೋವಂಥವ್ರು ಕೆಲವರು ಮಿಸ್ಕ್ರಿಯೆಂಟ್ಸ್ ಇರುವಂಥ ಸಾಧ್ಯತೆ ಇರುತ್ತೆ ಅಥವಾ ಕಾನೂನು ಬಾಹಿರ, ನಿಯಮ ಬಾಹಿರ ಕೃತ್ಯಗಳಲ್ಲಿ ತೊಡಗಿಸ್ಕೊಂಡಿರುವಂಥವ್ರು ಇರ್ತದೆ. ಸೊ ಹಂಗಾಗಿ ಅವ್ರುಗಳು ಸಂದರ್ಭ ಸನ್ನಿವೇಶನ ಉಪಯೋಗಿಸ್ಕೊಂಡು ಅಲ್ಲೇನಾದರೂ ಕೃತ್ಯಗಳಾದರೆ ಅದಕ್ಕೆ ಯಾರು ಜವಾಬ್ದಾರರು? ಹಾಗಾಗಿ ನಮ್ಮ ಅಧಿಕಾರಿಗಳಿಗೂ ಕೂಡ ನಿಯಮಗಳೇನಿದೆ ಆ ನಿಯಮಗಳ ಪ್ರಕಾರ ಕ್ಲೋಷರ್ ಮಾಡಲಿಕ್ಕೂ ಕೂಡ ಸೂಚನೆ ಕೊಡ್ತಾ ಇದ್ದೀನಿ. ಮತ್ತು ಸಾರ್ವಜನಿಕರಿಗೂ ಕೂಡ ಅಪೀಲ್ ಮಾಡ್ತೀನಿ. ಯಾಕಂದರೆ ಇವಾಗ ನಾವು ಎಲ್ಲ ಸ್ಟೂಡೆಂಟ್ಗಳಾಗಿ ಅಥವಾ ಬೇರೆ ಬೇರೆ ಊರುಗಳಲ್ಲಿ ಓದ್ಕೊಂಡಿದ್ದು, ವಿದ್ಯಾಭ್ಯಾಸ ಮಾಡಿರುವಂಥದ್ದು, ಓವರ್ ನೈಟ್ ಓದಿರುವಂಥದ್ದು ಎಲ್ಲ ನಾವು ಕೂಡ ಮಾಡಿದ್ದೇವೆ. ಆದರೆ ಇಷ್ಟು ಗಂಟೆ ಒಳಗಡೆ ಹೋಟೆಲ್ಲು ಅಥವಾ ಇಂಥವೆಲ್ಲ ಮುಚ್ತವೆ ಅಂತ ಗೊತ್ತಾದರೆ ಅಷ್ಟರೊಳಗಡೆ ನಮ್ಮದೇನು ತಯಾರಿ ಇರುತ್ತೆ ಅದು ಮಾಡ್ಕೋತೀವಿ. ಇವಾಗ ನಾವು ಓದುವಂಥ ಸಂದರ್ಭದಲ್ಲಿ 11 ಗಂಟೆ ಮೇಲೆ ಏನೂ ಲಭ್ಯ ಇರ್ತಿರ್ಲಿಲ್ಲ ಅಂತಂದು ಏನು ಮಾಡ್ತಿದ್ವಿ, ಒಂದು ಫ್ಲಾಸ್ಕಲ್ಲಿ ಕಾಫಿ ಟೀ ತೊಗೊಂಬಂದು ಇಟ್ಕೋತಿದ್ವಿ. ನಮಗೆ ರಾತ್ರಿ ಎಲ್ಲ ಓದಿದ್ರು ಕೂತ್ಕೊಂಡು ಅದನ್ನು ಕುಡಿಯುವಂಥದ್ದು ಮಾಡ್ತಾಯಿದ್ವಿ. ಮತ್ತು ಇವನ್ನು ಜರ್ನಿ ಮಾಡೋವಂಥ ಸಂದರ್ಭದಲ್ಲೂ ತಾವುಗಳೆಲ್ಲರೂ ಒಂದು ಲೇಟ್ ನೈಟ್ ಜರ್ನಿ ಎಲ್ಲ ಮಾಡಿರ್ತೀರಿ. ಎಷ್ಟೊತ್ತೇ ಇದ್ದರೂ ಮನೆಯಿಂದ ಅಥವಾ ಸಂಬಂಧಪಟ್ಟ ಹೋಟ್ಲಲ್ಲೋ ಅಥವಾ ಮೆಸ್ಸಲ್ಲೋ ರಾತ್ರಿ 9:30 10 ಗಂಟೆಗೆ ಊಟ ಮಾಡ್ಕೊಂಡು ಆಮೇಲೆ ಬಸ್ ಹತ್ತುವಂಥ ಕೆಲಸ ಮಾಡ್ತೀರಿ. ಹಂಗಾಗಿ ಈ ಮಧ್ಯರಾತ್ರಿಗಳಲ್ಲಿ ಲೇಟ್ ನೈಟಲ್ಲಿ, ಲೇಟ್ ಅವರ್ಸಲ್ಲಿ ನಿಯಮ ಬಾಹಿರವಾಗಿ ಅಂಗಡಿ ಮುಗ್ಗಟ್ಟುಗಳನ್ನಾಗಲಿ ಅಥವಾ ಮೆಸ್ಗಳನ್ನಾಗಲಿ, ಕ್ಯಾಂಟೀನ್ಸ್ ಆಗಲಿ ಈ ಥರದ್ದು ಯಾವುದು ಓಪನ್ ಮಾಡಬಾರ್ದು ಅಂತ ನಾನು ಎಲ್ಲ ಕಮರ್ಷಿಯಲ್ ಎಸ್ಟಾಬ್ಲಿಷ್ಮೆಂಟ್ ಅವ್ರಿಗೂ ಮತ್ತು ಸಾರ್ವಜನಿಕರಿಗೂ ಕೂಡ ಅಪೀಲ್ ಮಾಡ್ತೀನಿ.
ಸರ್, ಈ ಪೊಲೀಸರು ಇಬ್ಬರೇ ಸೇರಿ ಹೊಡೆದಿದ್ರ ಅಥವಾ ಹಲ್ಲೆ ಮಾಡಿದಾರ ಅಥವಾ ಇನ್ನೂ ಜಾಸ್ತಿ ಜನ ಇದ್ದಾರ?
ಲಾಸ್ಟ್ ಟೈಮಿಂಗ್ ಸರ್ ಅದಕ್ಕೆ.
ಈಗ ಇಬ್ಬರನ್ನ ನಾನು ಇಬ್ಬರ ಮೇಲೆ ಅವ್ರು ಕೊಟ್ಟಿರೋ ಆರೋಪ ಏನಿದೆ ಅದು ಔಟ್ ಆ್ಯಂಡ್ ಔಟು ಎಸ್ಟಾಬ್ಲಿಷ್ ಆಗಿರೋದ್ರಿಂದ ಇಬ್ಬರನ್ನ ಅರೆಸ್ಟ್ ಮಾಡಿದ್ದೀನಿ. ಇನ್ನು ಉಳಿದವ್ರದ್ದು ಪಾತ್ರ ಏನಿದೆ ಅನ್ನೋಂಥದ್ದು ಇನ್ನು ಫರ್ದರ್ ನಮ್ಮ ವೀಡಿಯೋದಲ್ಲಿ ಅನಾಲಿಸಿಸ್ ಮಾಡ್ತೀವಿ. ಮತ್ತು CCTV ಹೇಳಿದ್ರಲ್ಲ ತಾವು, ಅದೇ DVR ಇದೆ, ಆ DVRಲ್ಲೆಲ್ಲ ಅನಾಲಿಸಿಸ್ ಮಾಡಿ ಅಗತ್ಯ ಬಿದ್ದರೆ ಅವ್ರದ್ದೇನು ಪಾತ್ರ ಇದೆ ಅನ್ನೋದ್ರ ಮೇಲೆ ಅವ್ರ ಮೇಲೆ ಕೂಡ ಕ್ರಮ ತಗೊಳ್ಳೋದು.
ಮನೆ
DVR ಅನ್ನ ಸೈನಿಕರ ಅದೇ ಮಾಜಿ ಯೋಧರ ಮುಚ್ಚಿಟ್ಟ ಅನ್ನುವಂತ ಆರೋಪ ಐತೆ ಸರ್. ಅದು ಮಾಡಿದ್ರು. ನೀವು ಸಿಬ್ಬಂದಿನ ತಗೊಂಡ್ ಹೋಗಿದ್ರ ಅಥವಾ ಸೈನಿಕರ?
DVR ಎಲ್ಲಿದೆ ಸರ್ ಈಗ ಅದು?
DVR ಎಲ್ಲಿದೆ? ನಮ್ಮ ತನಿಖಾಧಿಕಾರಿ ವಶದಲ್ಲಿದೆ.
ಅಲ್ಲ ಸರ್, ಅವತ್ತರ ಇನ್ಸಿಡೆಂಟ್ ಆದ ದಿವಸನ ಅದು DVR ತಗೊಂಡು ಹೋಗುವಂಥದ್ದು ಏನಿತ್ತು ಸರ್ ಅಂತ?
ಅಲ್ಲ, ಅವತ್ತ FIR ಆಗಿಲ್ಲ ಏನಿಲ್ಲ ಬಿಫೋರ್, ಅದಕ್ಕಿಂತ ಮುಂಚೆನೆ ಯಾಕೆ ತಗೊಂಡು ಹೋದ್ರ DVR.
ನಂಗೆ ಗೊತ್ತು, ಈಗ ನಾನು ವೆರಿಫೈ ಮಾಡ್ತೀನಿ. ಇವಾಗ ಕೆಲವು ಸಂದರ್ಭದಲ್ಲಿ ಏನಾಗುತ್ತೆ,
ಅಲ್ಲ, ಕ್ಯಾಮ್ರಾ ಹೊಡೆದು ಆಮೇಲೆ ಹಲ್ಲೆ ಮಾಡಿದ್ರ ಅನ್ನೋ ಆರೋಪ ಕೂಡ ಐತೆ ಸರ್. ಯಾಕಂದ್ರೆ ಬಿಫೋರ್ ಕ್ಯಾಮ್ರಾ ಹೊಡೆದು ರೆಕಾರ್ಡ್ ಮಾಡಿದಾಗ.
ಅವ್ರು ಏನೇನು ಆರೋಪಗಳಿದೆ ಪ್ರತಿಯೊಂದು ಆರೋಪಗಳನ್ನು ಕೂಡ ಕೂಲಂಕುಷವಾಗಿ ನಮ್ಮ ತನಿಖೆಯಲ್ಲಿ ತನಿಖೆಗೆ ಒಳಪಡಿಸ್ತೀವಿ. ಮತ್ತು ಪ್ರತಿಯೊಂದು ಅಂಶವನ್ನು ನಾವು ಯಾವುದೇ ಮುಲಾಜಿಲ್ಲದೆ ಕ್ರಮ ತಗೊತೀವಿ. ಭಾಳ ಸ್ಪಷ್ಟವಾಗಿ ನಾನು ನಮ್ಮ ಅಧಿಕಾರಿಗಳಿಗೂ ಸಿಬ್ಬಂದಿಗಳಿಗೂ, ಇದು ನನಗೂ ಕೂಡ ವೈಯಕ್ತಿಕವಾಗಿ ಅನ್ವಯಿಸುತ್ತೆ, ಸಾರ್ವಜನಿಕರ ಮೇಲೆ ಹಲ್ಲೆ ಮಾಡುವಂಥ ಯಾವುದೇ ಹಕ್ಕು ನಮಗಿಲ್ಲ, ಭಾಳ ಸ್ಪಷ್ಟವಾಗಿ ಹೇಳ್ತೀನಿ.
ಸರಿ
ಮತ್ತು ಆ ಒಂದು ವಿಡಿಯೋ ಏನಿದೆ, ಆ ವಿಡಿಯೋದಲ್ಲಿ ಹೆಲ್ಮೆಟ್ ತೊಗೊಂಡು ಹಲ್ಲೆ ಮಾಡಿರುವಂಥ ರೀತಿ ಏನಿದೆ ಅದು ಯಾವುದೇ ಕಾರಣಕ್ಕೂ ಯಾರೂ ಒಪ್ಪಕ್ಕಾಗಲ್ಲ. ಹಾಗಾಗಿ ನನಗೇನು ಕಂಪ್ಲೇನೆಂಟ್ ಆಗಲಿ, ಕಂಪ್ಲೇನೆಂಟ್ ಪರವಾಗಿ ಅಥವಾ ಮಾಧ್ಯಮದವರು ಅಥವಾ ಇನ್ನೊಬ್ಬರು ಮತ್ತೊಬ್ಬರು ಯಾರೂ ಏನು ಒತ್ತಡ ಹಾಕಿಲ್ಲ. ಒತ್ತಡ ಹಾಕದೇ ಇದ್ದರೂ ನಮ್ಮ ಜವಾಬ್ದಾರಿ, ನಾವು ಒಂದು ಸ್ಪಷ್ಟವಾದ ಸಂದೇಶ ಕೊಡಬೇಕು ಅನ್ನೋ ಕಾರಣಕ್ಕಾಗಿ ಪ್ರಕರಣ ದಾಖಲು ಮಾಡ್ಕೊಂಡಿದ್ದೀವಿ, ಅಮಾನತು ಮಾಡಿದ್ದೀವಿ, ಅರೆಸ್ಟ್ ಕೂಡ ಮಾಡಿದ್ದೇವೆ. ಮುಂದೆ ತನಿಖೆ ಮುಂದುವರಿಯುತ್ತೆ.
ಸರ್, ಏನಿಲ್ಲ, ಈಗ ಮಾಜಿ ಸೈನಿಕರ ಮೇಲೆ ಒಂದು ಹಲ್ಲೆ ಐತೆ.
ಪೊಲೀಸರ ಮೇಲೇನು
ಇದಕ್ಕೆ ಸಂಬಂಧಪಟ್ಟಂತೆ ಈ ಗಣಪತಿ ಹಬ್ಬಕ್ಕೆ ಪೊಲೀಸ್ ಅಧಿಕಾರಿಗಳೇ ರೌಡಿ ಶೀಟರ್ಗಳನ್ನ ಸ್ಟೇಷನ್ಗಳಿಗೆ ಕರೆಸಿ ಪೂಜೆಗೆ ಆಹ್ವಾನ ಮಾಡ್ತಾರೆ. ಅಂದ್ರೆ ಸಮಾಜಕ್ಕೆ ಪೊಲೀಸ್ ಇಲಾಖೆ ಏನು ಮೆಸೇಜ್ ಕೊಡ್ತಾ ಇದೆ ಅಂತ?
ಅಲ್ಲ, ಯಾವುದು ನಿರ್ದಿಷ್ಟವಾದ ಯಾವುದು ನನಗೆ ಅಲ್ಲಲ್ಲ, ಇಲ್ಲಿ ಕೇಳಿ, ಇಲ್ಲಿ ಈಗ ಗಣಪತಿ ಬಂದೋಬಸ್ತಿದ್ದಂಥ ಸಂದರ್ಭದಲ್ಲಿ ಸುಮಾರು 10-12 ದಿನಗಳ ಕಾಲ ನಾವು ನಿರಂತರವಾಗಿ ಆ ಒಂದು ಕೆಲಸದಲ್ಲೇ ನಿರತರಾಗಿರ್ತೀವಿ.
ಆದ್ರೆ ನ್ಯೂಸ್ನು ಬಂದಿತ್ತು ಸರ್, ಎಲ್ಲ ಪೇಪರಲ್ಲಿ ನ್ಯೂಸ್ನು ಬರ್ದಿದ್ದೀವಿ ನಾವು ಎಲ್ಲ ಅದನ್ನ.
ಎಷ್ಟೋ ಸರಿ ನಮಗೆ ನ್ಯೂಸ್ ಪೇಪರ್ ಓದೋಕ್ಕಾಗಲ್ಲ. ತಾವು ಡೀಟೇಲ್ಸ್ ಏನಿದೆ ಕೊಡಿ, ಯಾರು ಏನು ಎತ್ತ ಅಂತ ವೆರಿಫೈ ಮಾಡಿಬಿಟ್ಟು ಇದು ಮಾಡ್ತೀವಿ.
ಸರ್, ಈ ಪೊಲೀಸರ ಮೇಲೇನೋ ಹಲ್ಲೆ ಆಗಿದೆ, ಪೆಟ್ಟಾಗಿದೆ ಅಂತ ಹೇಳಿದ್ರಲ್ಲ, ಅದಕ್ಕೆ ಸಂಬಂಧಪಟ್ಟಂಗೆ ಏನಾದ್ರು?
ಪೊಲೀಸ್ ನಮ್ಮ ಸಿಬ್ಬಂದಿ ಏನಿದ್ದರು ರಾಚಪ್ಪ ಕಣಬೂರ್ ಅನ್ನೋಂಥವನಿಗೂ ಕೂಡ ಅವನ ಮೇಲೂ ಕೂಡ ಹಲ್ಲೆ ಆಗಿದೆ. ಅದು ವಿಡಿಯೋ ಫುಟೇಜು ಸಿಕ್ಕಿದೆ, ಅಂದರೆ ಫೋಟೋಗ್ರಾಫ್ ಸಿಕ್ಕಿದೆ ನನಗೆ ಸದ್ಯಕ್ಕೆ. ಸೊ ಅದನ್ನು ಕೂಡ ತನಿಖೆ ಮಾಡ್ತೀವಿ. ತನಿಖೆಯಲ್ಲಿ ಯಾರು ರಾಮು ನಿಪ್ಪಾಣಿ ಅವನು ಕಾನೂನು ಬಾಹಿರವಾಗಿ ಅವನು ನಡ್ಕೊಂಡಿದ್ದಾನೆ ಅಂತಂದರೆ ಅವನ ಮೇಲೆ ಕೂಡ ಕ್ರಮ ತೊಗೊತೀವಿ.
ಸರ್,
ಸರ್, ಈ ಹಿಂದೆನೇ ಸರ್
ಇದರಲ್ಲಿ
ಈಗ ಒಂದು
ಅವನ ಮೇಲೆ ನಿಪ್ಪಾಣಿ, ರಾಮು ನಿಪ್ಪಾಣಿ ಮೇಲೆ ಚಿಕ್ಕೋಡಿಯಲ್ಲಿ ಏನೋ FIR ಆಗಿದೆ ಅಂತ ಅವನ ಮೇಲೆ.
ಅದು ನಾನು ಇನ್ನೂ ಪರಿಶೀಲನೆ ಮಾಡಿಲ್ಲ.
ಇಂಥವೇನೋ ಗಲಾಟೆ ಮಾಡ್ಕೊಂಡು 2-3 ಕೇಸ್ ಆಗಿದೆ ಅಂತ ಸುದ್ದಿ ಇದೆ.
ಅಲ್ಲ, ನಾನು ಪರಿಶೀಲನೆ ಮಾಡಿಲ್ಲ, ಪರಿಶೀಲನೆ ಮಾಡಲಾಗುತ್ತೆ. ಮತ್ತು ಹಿಂದೆ ಯಾವುದೋ ಕೇಸ್ ಇದೆ ಅನ್ನೋ ಪ್ರಿಟೆಕ್ಸ್ಟಲ್ಲಿ ನಾವು ಅವನ್ನ ಅನುಮಾನದಿಂದ ನೋಡಲಿಕ್ಕಾಗಲ್ಲ. ಈ ಪ್ರಕರಣದ ತನಿಖೆಯಲ್ಲಿ ಏನು ಸತ್ಯಾಸತ್ಯತೆ ಕಂಡು ಬರುತ್ತೆ ಆ ಪ್ರಕಾರ ನಾವು ತನಿಖೆಯನ್ನು ಮುಂದುವರಿಸ್ತೀವಿ.
ಸರ್, ಈಗ 11 ಗಂಟೆಗೆ ಬಂದ್ ಮಾಡ್ಸಕ್ ಹೋಗಿದ್ರಿ ಸರ್ ಮೊನ್ನೆ. ಇಲ್ಲಿ ರಾತ್ರಿ 1-2 ಗಂಟೆ ಮಟ್ಟ ಸಾಕಷ್ಟು ಹೋಟೆಲ್ ತೆಗ್ದಿರ್ತಾವ. ನಿಮ್ಮ ಪೊಲೀಸರ ಅಲ್ಲಿ ಊಟನೂ ತಗೋತಾರ, ಎಲ್ಲಾನು ಆಗ್ತದ.
ಆಮೇಲೆ
ಅವು ಯಾವ ಬಂದಾಗಲ್ಲ. ಬಟ್ ಇವ್ರು ಯಾರೋ ಪಾಪ ದುಡ್ಕೊಂಡು ತಿನ್ನೋರಿಗೆ ಈ ನಮ್ನಿ ಹೊಡೆಯೋದು, ಹೋಗಿ ಎಲ್ಲ ಇದು ಮಾಡೋದು ಅಂತಂದ್ರೆ ಎಷ್ಟು ಮಟ್ಟಿಗೆ?
ಸ್ಟೂಡೆಂಟ್ಗಳು ಅದಕ್ಕೆ ಸಪೋರ್ಟೆಡ್ ಸರ್. ಬೆಳಿಗ್ಗೆ 6, ಬೆಳಗಿನ ಜಾವ 6 ಗಂಟೆಗೆ ಬಾರ್ಗಳೆಲ್ಲ ಓಪನ್ ಆಗಿರ್ತಾವ ಸರ್.
ಅಲ್ಲ, ಕೇಳಿ ಒಂದು ನಿಮಿಷ. ಈಗ ರಾತ್ರಿ ನಾನು ಭಾಳಷ್ಟು ಬಾರಿ ಇಲ್ಲಿ ನೈಟ್ ರೌಂಡ್ಸ್ ಎಲ್ಲ ಬಂದಿದ್ದೇನೆ, ತಮಗೂ ಎಲ್ಲ ಗೊತ್ತಿದೆ. ಆ ಬಂದಂಥ ಸಂದರ್ಭದಲ್ಲಿ ಅಕಸ್ಮಾತು ನೈಟಲ್ಲಿ ಒಂದು 11:30 12 ಗಂಟೆಯಲ್ಲಿ ಚಹಾ ಕುಡಿಬೇಕು ಅಂತಂದರೆ ಎಷ್ಟೋ ಸಂದರ್ಭದಲ್ಲಿ ನಮ್ಮ ಸಿಬ್ಬಂದಿಗಳು ಅವ್ರ ಮನೆಯಿಂದ ಮಾಡಿಸಿ ಖುಷಿಯಿಂದ ತಂದು ಕೊಟ್ಟಿರುವಂಥದ್ದು ಇದೇ ಹೊರತು ಎಲ್ಲೂ ಹೊರಗಡೆ ನನಗೆ ಯಾವುದು ಹೋಟ್ಲುಗಳು ಇನ್ನೊಂದು ಮತ್ತೊಂದು ಓಪನ್ ಇರುವಂಥದ್ದು ನನ್ನ ಗಮನಕ್ಕೆ ಬಂದಿಲ್ಲ. ಅದು ಯಾವುದಿದೆ ನಿರ್ದಿಷ್ಟವಾಗಿ ಇವಾಗ ತಮಗೆಲ್ಲ ಮಾಹಿತಿ ಇರುತ್ತೆ. ನಾನು ಇಲ್ಲೇ ಕೂತಿರ್ತೀನಿ after this press meet also. ಆ ಥರದ್ದು ಯಾವ್ದು ಮಾಹಿತಿ ಇದೆ ನನಗೆ ಕೊಡಿ, ಅದ್ರ ಮೇಲೆ ಕ್ರಮ ತೊಗೊತೀನಿ.
ಅಲ್ಲ, ನೀವು ಬರ್ತಾರೆ ಅಂತೇಳಿ ಅವತ್ತು ಬಂದ್ ಮಾಡಿರ್ಬೋದು ಬಿಡಿ ಸರ್.
ಅಲ್ಲ, ನಾನು ದಿನ ಬರ್ತೀನಲ್ಲ, ನಾನು ದಿನ ಬರ್ತೀನಿ
ರೆಗ್ಯುಲರ್ ಆಗಿ ಓಪನ್ ಇರ್ತಾವ ಸರ್.
Sir, ರಾತ್ರಿ ಬೀಟ್ ಪೊಲೀಸ್ ಅವರೆಲ್ಲ ಊಟ ಕೊಡ್ಬೇಕು ಅವರೇ.
ಧಾರವಾಡದಲ್ಲಿ. ಹೇಳ್ತೀನಿ ಒಂದು ನಿಮಿಷ ಕೇಳಿ. ಧಾರವಾಡಕ್ಕೆ ನಾನು ದಿನಕ್ಕೆ 2 ಸರಿ ಬರ್ತೀನಿ ಹೆಚ್ಚು ಕಡಿಮೆ.
ಅಲ್ಲ, ಬೀಟ್ ಪೊಲೀಸರಿಗೆ ಊಟ ಬರೋದ್ರೆ ರಾತ್ರಿ 12 ಗಂಟೆಗೆ ಸರ್ ಅಂತ ಹೋಟ್ಲ್ಗಳು.
ಊಟ, ನೀರು ಮತ್ತೆಲ್ಲ ರಾತ್ರಿ 12 ಗಂಟೆಗೆ ದಿನಾ ಕಲೆಕ್ಷನ್ ಆಗ್ತದೆ ಸರ್.
ಅಲ್ಲ, ಆ ಥರದ್ದು ಯಾವುದಾದ್ರೂ ಇದ್ದರೆ ನಮ್ಮ ಅಧಿಕಾರಿಗಳು ನೋಡಿರಿ, ಅದು ಯಾವುದಿದೆ ಆ ಥರದ್ದೇನು?
ಸರ್. ಇಲ್ಲ, ನೀವೇ ಒಂದು ದಿವಸ ಇವ್ರಿಗೂ ಯಾರಿಗೂ ನಿಮ್ಮ ಆಫೀಸರ್ಸಿಗೆ ಹೇಳಲಾರ್ದ ಬರ್ರಿ ಸರ್.
ರಾತ್ರಿ 12 ಗಂಟೆಗೆ ಒಂದು ವಿಸಿಟ್ ಮಾಡ್ರಿ.
ನೈಟ್ 12 ಗಂಟೆಗೆ ಬರ್ರಿ, ಗೊತ್ತಾಗ್ಬಿಡುತ್ತೆ ಸರ್. ನಾವು ಹೇಳೋದು ಬೇಡ, ನೀವೇ ನೋಡ್ತೀರಿ.
ಕೆಲವೊಂದು
ಅಲ್ಲ, ನಾನೇ ಬರಬೇಕು ಅಂತೇನಿಲ್ಲ. ಈಗ ನೀವು ಅದು ಮಾಹಿತಿ ನಮ್ಮ ಅಧಿಕಾರಿಗಳಿಗೂ ಕೇಳ್ತೀನಿ. ಈಗ ಯಾವುದೇ ಊರಲ್ಲಿ ಏನಾಗುತ್ತೆ, ಅಲ್ಲೊಂದು ಇಲ್ಲೊಂದು ಹೋಟ್ಲುಗಳು ಓಪನ್ ಇರುವಂಥದ್ದು ಸರ್ವೇ ಸಾಮಾನ್ಯವಾಗಿರುತ್ತೆ. ಬಟ್ ಅದು ಸಾರ್ವಜನಿಕರಿಗೆ ತೊಂದರೆ ಆಗೋ ರೀತಿಯಲ್ಲಿ ಮತ್ತು ನಿಯಮ ಬಾಹಿರವಾಗಿ ಓಪನ್ ಇದೆ ಅಂತಂದರೆ ಅದನ್ನು ಕ್ಲೋಸ್ ಮಾಡಿಸೋ ಕೆಲಸ ಮಾಡೋಣ.
ಇಲ್ಲ ಸರ್, ಪೂಜಾರಿಗಳಿಂದ ಸರಿಯಾಗಿ ಪೂಜೆ ಆಗ್ತಾಯಿಲ್ಲ, ಅದಕ್ಕೆ ನಾವು ದೇವ್ರಿಗೆ ಹೇಳ್ತಾ ಇರೋದು.
ನಮ್ಮ ಅಧಿಕಾರಿಗಳೇ
ಸರಿಯಾಗಿ ಪೂಜೆ ಪೂಜಾರಿಗಳಿಂದ ಆಗ್ತಾ ಇಲ್ಲ, ಅದಕ್ಕೆ ದೇವ್ರಿಗೆ ಹೇಳ್ತಾ ಇರೋದು.
ಆಯಿತು, ನಿಮ್ಮ ಏನು ಮಾಹಿತಿ ಇದೆ ಅದ್ರ ಮೇಲೆ ನಾನು ಕ್ರಮ ತಗೋತೀನಿ.
ಸರ್, ಶಿವಾಜಿ ಸರ್ಕಲ್ ಬಳಿ ಒಂದೆರಡು ಬಾರ್ ಇದಾವೆ, ರಾತ್ರಿ 12:30 ತನಕ ಓಪನ್ ಇರ್ತಾವೆ ಸರ್. ಆಮೇಲೆ ಅಲ್ಲಿ ಜನ ಹೆಚ್ಚು ಕಡಿಮೆ ಒಂದು 100 ಬೈಕ್ ಇರ್ತಾವೆ ಅಲ್ಲಿ ಡೈಲಿ.
ನೋಡ್ತೀನಿ, ನಾನು ಕೂಡ ಪರ್ಸ್ನಲಿ ಗಮನ ಹರಿಸ್ತೀನಿ ಮತ್ತು ನಮ್ಮ ಅಧಿಕಾರಿಗಳಿಗೂ ಹೇಳ್ತೀನಿ. ಯಾಕಂದರೆ ನಿಯಮಗಳು ಪಾಲನೆ ಮಾಡಬೇಕಾದ್ರೆ ಎಲ್ಲರಿಂದನೂ ಪ್ರಾರಂಭ ಆಗಬೇಕು. ಈಗ ಸಾರ್ವಜನಿಕರ ಜೊತೆ ಜನಸ್ನೇಹಿಯಾಗಿರ್ರಿ ಇರ್ರಿ ಅಂತ ನಮ್ಮ ಸಿಬ್ಬಂದಿಗಳು ಅಧಿಕಾರಿಗಳಿಗೆ ಹೇಳೋದಲ್ಲ, ನಾನು ಫಸ್ಟ್ ಚೆನ್ನಾಗಿರಬೇಕು. ಸೊ ಆ ಥರದ್ದೆಲ್ಲ ಅಂಶಗಳಿರುತ್ತೆ. ಡೆಫಿನೆಟ್ಲಿ ತಾವು ಹೇಳಿದ್ದು ವಿಷಯಗಳೇನಿದೆ ಅದ್ರ ಬಗ್ಗೆ ನಾನು ಕ್ರಮ ತಗೋತೀನಿ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.